정확하게.
ದಕ್ಷಿಣ ಕೊರಿಯಾದಲ್ಲಿ 181 ಮಂದಿ ಪ್ರಯಾಣಿಕರಿದ್ದ ವಿಮಾನ ಪತನವಾಗಿ 179 ಮಂದಿ ಮೃತಪಟ್ಟಿದ್ರೆ ಕೆಲವರಷ್ಟೇ ಬದುಕುಳಿದಿರೋದು. ಈ ವಿಮಾನ ದುರಂತದ ತನಿಖೆ ಈಗಾಗಲೇ ಚುರುಕಾಗಿದೆ. ಈಗ ಒಂದೊಂದೇ ಮಾಹಿತಿಗಳು ಕೂಡ ಹೊರ ಬರ್ತಾ ಇವೆ. ಪ್ರಮುಖವಾಗಿ ವಿಮಾನ ಬೆಲ್ಲಿ ಲ್ಯಾಂಡಿಂಗ್ಗೆ ಸೂಚನೆ ಕೊಡಲಾಗಿತ್ತು. ಆದರೆ ಬೆಲ್ಲಿ ಲ್ಯಾಂಡಿಂಗ್ ಸಮರ್ಪಕವಾಗಿ ಮಾಡೋದಕ್ಕೆ ಪೈಲಟ್ಗೆ ಸಾಧ್ಯವಾಗಿಲ್ಲ ಅನ್ನೋ ಮಾಹಿತಿಯು ಹೊರಬಿದ್ದಿದೆ. ಸೌತ್ ಕೊರಿಯಾದ ಜೆಜು ಏರ್ ಫ್ಲೈಟ್ 7C 2216 ಥಾಯ್ಲೆಂಡ್ನ ಬ್ಯಾಂಕಾಕ್ನಿಂದ ಸೌತ್ ಕೊರಿಯಾದ ಮುವಾನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಪ್ರಯಾಣ ಬೆಳೆಸಿತ್ತು. ವಿಮಾನ ತಲುಪ್ತಾ ಇದ್ದ ಹಾಗೆ ವಿಮಾನಕ್ಕೆ ಆಗಸದಲ್ಲಿ ಹಕ್ಕಿಯೊಂದು ಡಿಕ್ಕಿಯಾಗಿದೆ. ಇದು ವಿಮಾನಕ್ಕೆ ತೀವ್ರವಾದ ಹಾನಿಯನ್ನ ಉಂಟು ಮಾಡಿತ್ತು. ಇತ್ತ ಹವಾಮಾನ ಕೂಡ ಸೂಕ್ತವಾಗಿರಲಿಲ್ಲ. ಹಕ್ಕಿ ಬಡಿದ ಕಾರಣ ವಿಮಾನದ ಎಂಜಿನ್ಗೂ ಹಾನಿಯಾಗಿದೆ. ವಿಮಾನದ ಎಂಜಿನ್ ಹಾನಿಯಾದ ಕಾರಣ landing gear ಸೇರಿದಂತೆ ಇತರ ಕೆಲವು ತಾಂತ್ರಿಕ ಸಮಸ್ಯೆಗಳು ಕಾಣಿಸಿಕೊಂಡಿವೆ. ಇನ್ನೇನು ಲ್ಯಾಂಡಿಂಗ್ ಆಗಬೇಕು ಅನ್ನೋ ಕೆಲವೇ ಹೊತ್ತಲ್ಲಿ ಹಕ್ಕಿ ಡಿಕ್ಕಿಯಾದ ಕಾರಣ ಈ ಅನಾಹುತ ಸಂಭವಿಸಿದೆ. ತಕ್ಷಣವೇ ಪೈಲಟ್ ಕಂಟ್ರೋಲ್ ರೂಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನಂತರ ಮೇಡೆ ಘೋಷಿಸಿದ್ದಾರೆ. landing gear ಸಮಸ್ಯೆಯಿಂದ ಪೈಲಟ್ ತುರ್ತಾಗಿ ಬೆಲ್ಲಿ ಲ್ಯಾಂಡಿಂಗ್ ಮಾಡೋದಕ್ಕೆ ಮುಂದಾಗಿದ್ದಾನೆ. ಆದರೆ ಬೆಲ್ಲಿ ಲ್ಯಾಂಡಿಂಗ್ ಅನುಭವ ಅಥವಾ ಸಮರ್ಪಕವಾಗಿ ಲ್ಯಾಂಡಿಂಗ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ವಿಮಾನ ಭೂಸ್ಪರ್ಶ ಮಾಡಿದ ಬೆನ್ನಲ್ಲೇ ವೇಗ ಕಡಿಮೆ ಮಾಡೋದಕ್ಕೂ ಸಾಧ್ಯ ಆಗಿಲ್ಲ. ರನ್ವೇನಲ್ಲಿ ವಿಮಾನ ವೇಗವಾಗಿ ಸಾಕ್ತು. ರನ್ವೇ ಮುಗಿದ್ರೂ ವಿಮಾನದ ವೇಗ ಕಮ್ಮಿ ಆಗಿರಲಿಲ್ಲ. ಹೀಗಾಗಿ ಕಾಂಪೌಂಡ್ಗೆ ವಿಮಾನ ಡಿಕ್ಕಿಯಾಗಿ ಸ್ಫೋಟಿಸಿದೆ. ಈ ಭೀಕರ ಅಪಘಾತದಲ್ಲಿ 179 ಮಂದಿ ಸಾವನ್ನಪ್ಪಿದ್ದಾರೆ. ಹಾಗೇನೆ ಬೆಲ್ಲಿ ಲ್ಯಾಂಡಿಂಗ್ ಅನ್ನೋದು ಅಷ್ಟೊಂದು ಈಸಿ ಅಲ್ಲ, ತುಂಬಾನೇ ಅಪಾಯಕಾರಿ ಲ್ಯಾಂಡಿಂಗ್ ಅಂತ ಹೇಳ್ಬೋದು. ಬೇರೆ ಯಾವುದೇ ದಾರಿಗಳು ಇಲ್ಲದೇ ಇದ್ರೆ ಮಾತ್ರ ಬೆಲ್ಲಿ ಲ್ಯಾಂಡಿಂಗ್ ಮೂಲಕ ವಿಮಾನ ಲ್ಯಾಂಡಿಂಗ್ ಮಾಡಲಾಗುತ್ತೆ. ಇಲ್ಲಿ ವಿಮಾನ ಲ್ಯಾಂಡಿಂಗ್ ಮಾಡುವಾಗ ಪೊಸಿಷನ್, ವೇಗದ ನಿಯಂತ್ರಣ, ಲ್ಯಾಂಡಿಂಗ್ ನಂತರ ವಿಮಾನದ ವೇಗದ ನಿಯಂತ್ರಣ ಎಲ್ಲವನ್ನೂ ಸರಿಯಾಗಿ ಮಾಡಬೇಕಾಗತ್ತೆ. ಆದರೆ ಆ ಕ್ಷಣದಲ್ಲಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಇನ್ನು ಈ ವಿಮಾನ ದುರಂತದಲ್ಲಿ ಇಬ್ಬರು ಪ್ರಯಾಣಿಕರು ಮಾತ್ರ ಬದುಕುಳಿದಿರೋದು. ಈ ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ದ ಪ್ರಯಾಣಿಕನೊಬ್ಬ ಈ ಭೀಕರ ಅಪಘಾತಕ್ಕೂ ಮುಂಚೆ ತನ್ನ ಕುಟುಂಬಸ್ಥರಿಗೆ ಕಳುಹಿಸಿದ್ದ ಕೊನೆಯ ಸಂದೇಶ ಎಂಥವರ ಕಣ್ಣಲ್ಲೂ ನೀರು ತರಿಸುವಂತಿದೆ. ತಾನು ಪ್ರಯಾಣಿಸ್ತಾ ಇರೋ ಈ ವಿಮಾನ ಇನ್ನು ಕೆಲವೇ ಕ್ಷಣಗಳಲ್ಲಿ ಅಪಘಾತಕ್ಕೀಡಾಗಲಿದ್ದು, ಇದೇ ನನ್ನ ಕೊನೆಯ ಸಂದೇಶ ಅಂತ ಪ್ರಯಾಣಿಕ ತನ್ನ ಕುಟುಂಬಸ್ಥರಿಗೆ ಮೆಸೇಜ್ ಕಳಿಸಿದ್ದಾನೆ. ಈ ಮೆಸೇಜ್ ಸಾಯೋ ಕೊನೆ ಕ್ಷಣದಲ್ಲಿ ಪ್ರಯಾಣಿಕರು ಅನುಭವಿಸಿದ ಮಾನಸಿಕ ಆಘಾತವನ್ನ ತೆರೆದಿಡುತ್ತೆ. ಈ ಸಂದೇಶ ನೋಡಿದ ಮೇಲೆ ಸಂಬಂಧಿಕರಿಗೆ ಘಟನೆಯ ಮಾಹಿತಿ ಗೊತ್ತಾಗಿದ್ದು, ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿದೆ. ಇನ್ನು ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಎಲ್ಲರೂ ಒಂದ್ ರೀತಿ ಶಾಕ್ ಅಲ್ಲಿದ್ದಾರೆ. ಹಾಗೇನೆ ಸೌತ್ ಕೊರಿಯಾದ ಪ್ರೆಸಿಡೆಂಟ್ ಚೋಯ್ ಸ್ಯಾಂಗ್ಮೋ ಸತ್ತವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಅವರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದಾರೆ. ಯಾಕಂದ್ರೆ ಈ ವಿಮಾನ ಅಪಘಾತದಲ್ಲಿ 179 ಮಂದಿ ಸಾವಿಗೀಡಾಗಿದ್ದು, ಇನ್ನು ಈ ಸಾವಿಗೆ ನಿಖರ ಕಾರಣ ಏನು ಅನ್ನೋದು ಗೊತ್ತಾಗಿಲ್ಲ. ಹೀಗಾಗಿ ತನಿಖೆ ಚುರುಕಾಗಿದೆ. ಮತ್ತೆ ಇನ್ಮುಂದೆ ಇಂತಹ ಅಪಘಾತ ಆಗದಂತೆ ಎಚ್ಚರಿಕೆ ವಹಿಸೋದಕ್ಕೆ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಚಿಂತನೆ ನಡೆಸಲಾಗ್ತಾ ಇದೆ. ಹಾಗೆ ಈಗಾಗಲೇ ಈ ವಿಮಾನದಲ್ಲಿದ್ದ ಬ್ಲ್ಯಾಕ್ ಬಾಕ್ಸ್ ಕೂಡ ಪತ್ತೆಯಾಗಿದೆ. ಸೊ ಕೊನೆಯ ಕ್ಷಣದಲ್ಲಿ ಏನಾಯಿತು, ವಿಮಾನ ಅಪಘಾತಕ್ಕೆ ಕಾರಣವಾಗಿದ್ದಾದರೂ ಏನು ಅನ್ನೋದಕ್ಕೆ, ವಿಮಾನ ಪತನಕ್ಕೆ ಕಾರಣ ಏನು ಅನ್ನೋದು ಈ ಬ್ಲ್ಯಾಕ್ ಬಾಕ್ಸ್ನಲ್ಲಿರುವಂತಹ ಮಾಹಿತಿಯಿಂದ ಗೊತ್ತಾಗಬಹುದು.
정확하게 caution bird activity 이렇게 용어를 썼고요.
The control tower advised the pilot with the phrase "caution bird activity."
08시 59분에 조종사가 조류 충돌로 인한 비상 선언 및 복행을 통보했습니다.
At 8:59 a.m., the pilot reported an emergency declaration and go-around due to a bird strike.
Mayday, Mayday, Mayday 세 번 선언했고요.
The pilot declared "Mayday, Mayday, Mayday" three times and used the terms bird strike and go-around.
Bird strike, bird strike, going around 용어를 썼습니다.